Hello friends, welcome to Rishu's Kitchen. Happy Shivaratri.
Shivaratri special ಎರಡು ರೀತಿ ನಾನು ತಂಬಿಟ್ಟನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಅಕ್ಕಿ ತಂಬಿಟ್ಟು, ಇನ್ನೊಂದು ಹುರಿಗಡಲೆ ತಂಬಿಟ್ಟು. ಈಗ ಫಸ್ಟ್ ನಾನು ಮಾಡ್ತಾ ಇರೋದು ಅಕ್ಕಿ ತಂಬಿಟ್ಟು ಮಾಡ್ತಾ ಇದ್ದೀನಿ. ಒಂದು ಕಪ್ಪಷ್ಟು ನಾನು ಅಕ್ಕಿನ ಚೆನ್ನಾಗಿ ಲೋ ಫ್ಲೇಮಲ್ಲಿ ಒಂದು 10-15 ನಿಮಿಷ ಅದನ್ನು ಚೆನ್ನಾಗಿ ಏನು ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ, ಅದು ಕಲರ್ ಸ್ವಲ್ಪ ಸ್ಲೈಟಾಗಿ ಚೇಂಜ್ ಆಗಿದೆ. ಈಗ ಜಾರಲ್ಲಿ ಅದು ಹಾಕಿಬಿಟ್ಟು ನಾನು ಫೈನ್ ಪೌಡರ್ ಮಾಡ್ಕೊಳ್ತಿದ್ದೀನಿ. ಆಮೇಲೆ ಅದನ್ನು ಜರಡಿ ಮಾಡಿ ಇಟ್ಕೊಳ್ಬೇಕು. ಈಗ ಒಂದು ಮುಕ್ಕಾಲು ಕಪ್ಪಷ್ಟು ನಾನು ಕಡಲೆಕಾಯಿ ಬೀಜನ ಹಾಕ್ಕೊಂಡು ಅದನ್ನು ಕೆಂಪಗಾಗೋ ತನಕ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಈ ಸೈಡ್ ಇನ್ನೊಂದು ಕಡೆ ನಾವು ಬೆಲ್ಲ ಪಾಕ ಮಾಡ್ಕೊಳ್ಳೋಕ್ಕೆ ನಾವು ಇಡೋಣ. ನಾನು 2 ಕಪ್ಪಷ್ಟು ನಾನು ಬೆಲ್ಲ ಪುಡಿ ಮಾಡಿ ಹಾಕಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಅದು ಚೆನ್ನಾಗಿ ಅದು ಮೆಲ್ಟ್ ಆಗಬೇಕು. ಮೆಲ್ಟ್ ಆಗಿದ್ದು ಒಂದು 5 ನಿಮಿಷ ಎಕ್ಸ್ಟ್ರಾ ನೀವು ಅದು ಕುದಿ ಬರೋಕ್ಕೆ ಬಿಡಿ ಸಾಕು. ಎಕ್ಸ್ಟ್ರಾ ಪಾಕ ಗೀಕ ಏನು ಬೇಡ, ಇಷ್ಟಾದರೆ ಸಾಕು. ಈಗ ನೋಡಿ, ತಿರ್ಗಾ ಪ್ಯಾನಿಗೆ ನಾನು ಗಸಗಸೆ ಮತ್ತು ಬಿಳಿ ಎಳ್ಳನ್ನು ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ನೋಡಿ, ಇದು ಚೆನ್ನಾಗಿ ಅದು ಫ್ರೈ ಆಗಿದೆ. ಈಗ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಟಿದ್ದೀವಲ್ಲ, ನಾನು ಅದನ್ನು ಈಗ ಒಂದು ಕಪ್ಪಷ್ಟು ನಾನು ಹುರಿಗಡಲೆನ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕಡಲೆಕಾಯಿ ಬೀಜನ ನಾವು ಅದನ್ನು ಹಾಕ್ಕೊಳ್ಬೇಕು, ಮತ್ತು ಗಸಗಸೆ ಮತ್ತು ಎಳ್ಳನ್ನು ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಏಲಕ್ಕಿನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಷ್ಟನ್ನು ಚೆನ್ನಾಗಿ ಫೈನ್ ಪೌಡರ್ ಮಾಡ್ಕೊಳ್ಬೇಕು. ಈಗ ನೋಡಿ, ಈಗ ನಾವು ಅಕ್ಕಿ ಹಿಟ್ಟನ್ನು ನಾವು ಆಲ್ರೆಡಿ ಪೌಡರ್ ಮಾಡಿಟ್ಟಿದ್ದೀವಲ್ಲ, ಈಗ ಕಡಲೆಕಾಯಿ ಬೀಜ ಮತ್ತು ಹುರಿಗಡಲೆ ಏನು ನಾವು ಪೌಡರ್ ಮಾಡಿದ್ದೀವೋ ಅದನ್ನು ಸೇಮ್ ಪಾತ್ರೆಗೆ ಹಾಕ್ಕೊಳ್ಳೋಣ. ಆಮೇಲೆ ಒಂದು ಅರ್ಧ ಮುಕ್ಕಾಲು ಕಪ್ಪಷ್ಟು ನಾನು ಕೊಬ್ಬರಿ, ಒಣ ಕೊಬ್ಬರಿ ತುರಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಆಲ್ರೆಡಿ ಬೆಲ್ಲ ಪಾಕ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಈಗ ಪಾಕ ಹಾಕೋಕ್ಕಿಂತ ಮುಂಚೆ ಎಲ್ಲ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದರೆ ಅದು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಬೇಕಲ್ಲ. ಈಗ ಚೆನ್ನಾಗಿ ಹೊಂದ್ಕೊಂಡಿದೆ. ನಾವು ಬೆಲ್ಲ ಯಾಕೆ ಕರಗಿಸೋದಂದರೆ ಅದರಲ್ಲಿ ಚಿಕ್ಕ ಚಿಕ್ಕದು ಕಲ್ಲು ಕಲ್ಲೆಲ್ಲ ಇರುತ್ತೆ, ಅದಕ್ಕೆ ನೀಟಾಗಿ ಇರಲಿ ಅಂತೇಳಿ ನೋಡಿ ಈ ಥರ ನಾವು ಫಿಲ್ಟರ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ. ಈಗ ನಾನು ಬೆಲ್ಲ ಪಾಕನ ನಾನು ಹಾಕ್ಕೊಳ್ತಾ, ಅಂದರೆ ಬೆಲ್ಲ ಕರಗಿರೋದನ್ನು ಹಾಕ್ತಾಯಿದ್ದೀನಿ. ಪಾಕ ಏನು ಮಾಡಿಲ್ಲ, ನಾನು ಜಸ್ಟ್ ಕರಗಿಸಿ ಒಂದು 5 ನಿಮಿಷ ಕುದಿ ಬರ್ಸಿದ್ದಷ್ಟೇ. ಈಗ ಇದಕ್ಕೆ ನಾನು 1 ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಇರೋದ್ರಿಂದ ನಾನು ಫಸ್ಟ್ ಸ್ಪೂನಲ್ಲಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರೋದು. ಈಗ ಚೆನ್ನಾಗಿ ತುಪ್ಪ ಹಾಕಾಮೇಲೆ ತಿರ್ಗಾ ಕೈಯಲ್ಲಿ ನಾನು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊಳ್ಬೇಕು. ಎಷ್ಟು ಅದು ನೀಟಾಗಿ ಸ್ವಲ್ಪ ಕೈಗೆ ಗ್ರೀಸ್ ಅಂದರೆ ತುಪ್ಪ ಹಾಕ್ಕೊಂಡು ನಾವು ಉಂಡೆ ಕಟ್ಕೊಂಡ್ರೆ ಚೆನ್ನಾಗಿ ಅದು ನೀಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಈಗ ಅಕ್ಕಿ ತಂಬಿಟ್ಟು ರೆಡಿಯಾಗಿದೆ. ನೀವು ಈ ಥರನೇ ಮಾಡಿ, ತುಂಬ ಏನು ರಿಸ್ಕಿ ಕೆಲಸ ಇಲ್ಲ, ಈಸಿಯಾಗಿದೆ. ನೀವು ಈಗಲೂ ಬೇಕಂದರೆ ಇಮಿಡಿಯೇಟಾಗಿ ತಂಬಿಟ್ಟು ಮಾಡಿ ನೀವು ದೇವರಿಗೆ ನೈವೇದ್ಯ ಇಡ್ಬೋದು, ಅಷ್ಟು ಈಸಿ ಇದೆ. ಈಗ ನೋಡಿ, ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಅಕ್ಕಿ ತಂಬಿಟ್ಟು ರೆಡಿ ಇದೆ. ಇದೇ ಥರ ಮಾಡಿ ಹೇಗೆ ಬರುತ್ತೆ ಅಂತೇಳಿ ನನಗೆ ಕಮೆಂಟಲ್ಲಿ ನನಗೆ ರಿಪ್ಲೈ ಮಾಡಿ ಫ್ರೆಂಡ್ಸ್.
ಈಗ ಅಕ್ಕಿ ತಂಬಿಟ್ಟು ಆಯಿತು. ಈಗ ನಾನು ಹುರಿಗಡಲೆ ತಂಬಿಟ್ಟು ನಾನು ಮಾಡ್ತಾಯಿದ್ದೀನಿ. ನಾನು ಇದು ಹುರಿಗಡಲೆ ಏನು ಫ್ರೈ ಮಾಡೋದೇನು ಅಗತ್ಯ ಇಲ್ಲ. ನಾನು 2 ಕಪ್ಪಷ್ಟು ನಾನು ಹುರಿಗಡಲೆನ ಜಾರಿಗೆ ಹಾಕ್ಕೊಂಡು ಅದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು 3/4 ಕಪ್ಪಷ್ಟು ನಾನು ಕಡಲೆಕಾಯಿ ಬೀಜನ ಫ್ರೈ ಮಾಡಿ ಅದನ್ನು ನಾನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ತೀರಾ ಪೌಡರ್ ಆಗಲಿಲ್ಲ ಅಂದ್ರೂ ಕಡಲೆಕಾಯಿ ಬೀಜ ತರಿ ತರಿಯಾಗಿರಬೇಕು, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನಾನು ಒಂದು ಪ್ಯಾನಿಗೆ ಗಸಗಸೆ, ಬಿಳಿ ಎಳ್ಳು ಮತ್ತು ಕಪ್ಪು ಎಳ್ಳು ಅದನ್ನು ಒಂದು 2 ನಿಮಿಷ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ, 2 ನಿಮಿಷ ಫ್ರೈ ಆದಮೇಲೆ ನಾವು ಆಲ್ರೆಡಿ ನಾವು ಹುರಿಗಡಲೆ ಮತ್ತು ಕಡಲೆಕಾಯಿ ಪೌಡರ್ ಮಾಡಿ ಹಾಕ್ಕೊಂಡಿದ್ದೀವಲ್ಲ, ಅದೇ ಪಾತ್ರೆಗೆ ಇದನ್ನು ಹಾಕ್ಕೊಳ್ಬೇಕು. ಆಮೇಲೆ ಒಂದು 3/4 ಕಪ್ಪಷ್ಟು ನಾನು ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ, ಒಣ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿನೂ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಆಮೇಲೆ ನಾವು ಬಿಳಿ ಎಳ್ಳು ಕಪ್ಪು ಎಳ್ಳು ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಈಗ ಇದನ್ನು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಒಂದು ಚೆನ್ನಾಗಿ ಅದು ಮಿಕ್ಸ್ ಆಗಲಿ ಅಂತೇಳಿ. ಆಮೇಲೆ ನಾನು ಇದಕ್ಕೂ ಅಷ್ಟೇ ನಾನು 2 ಕಪ್ಪಷ್ಟು ನಾನು ಬೆಲ್ಲ ತೊಗೊಂಡು ಪುಡಿ ಮಾಡಿ ಅದನ್ನು ನಾನು ಕರಗ್ಸೋಕೆ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಅದನ್ನು ಪಾಕ ಅಂದರೆ ಕರಗಿದ್ರೆ ಸಾಕು, ಪಾಕ ಏನು ಬೇಡ. ಅದು ಚೆನ್ನಾಗಿ ಕುದಿ ಬಂದಾದಮೇಲೆ ಒಂದು 2 ನಿಮಿಷ ಅದು ಇದ್ದರೆ ಸಾಕು. ಈಗ ನೋಡಿ, ಅದನ್ನು ಬೆಲ್ಲ ಕರಗಿರೋದನ್ನು ಫಿಲ್ಟರ್ ಮಾಡಿ ಅದನ್ನು ಹಾಕೊಳ್ಳೋಣ. ಈಗ ಇದು ತಣ್ಣಗಾದ್ಮೇಲೆ ನಾನು ಬೆಲ್ಲ ಕರಗಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಫಸ್ಟ್ ನಾನು ಸ್ಪೂನಲ್ಲಿ ನಾನು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ 1 ಸ್ಪೂನಷ್ಟು ತುಪ್ಪ ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊಳ್ಬೇಕು. ಇದೇ ಥರ ಫ್ರೆಂಡ್ಸ್, ಆರಾಮ್ಸೆ ಈಗ ನೀವು ಅರ್ಧ ಮುಕ್ಕಾಲು ಗಂಟೆಲಿ 2 ತಂಬಿಟ್ಟು ನೀವು ಆರಾಮ್ಸೆ ಮಾಡ್ಬೋದು. ತುಂಬ ಈಸಿಯಾಗಿದೆ. ಯಾರ್ಯಾರು ಇನ್ನೂ ಹೊಸದಾಗಿ ನೀವು ಅಡುಗೆ ಮಾಡ್ತಾಯಿದ್ದೀರೋ ಅವರೂ ನೀವು 2 ರೀತಿ ತಂಬಿಟ್ಟನ್ನು ನೀವು ಮಾಡಿ ನೈವೇದ್ಯಗಿಡಿ. ಮತ್ತು ಹೇಗೆ ಬರುತ್ತೆ ಅಂತೇಳಿ ನನಗೆ ಕಮೆಂಟಲ್ಲಿ ರಿಪ್ಲೈ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಸದಾ ಇರಲಿ. ಈಗ ನೋಡಿ, ಇದು ಹುರಿಗಡಲೆ ತಂಬಿಟ್ಟು ಈಗ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಸ್ಟಿಕ್ಕಿಯಾಗೂ ಏನಿಲ್ಲ, ಮತ್ತು ಸಾಫ್ಟಾಗಿ ಬಂದಿದೆ. ಅದನ್ನು ನಾನೀಗ ಅದು ಪೀಸ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಬಂದಿದೆ. ಅದೇ ಥರ ಟೇಸ್ಟಿಯಾಗೂ ಇದೆ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.